Hello friends, welcome to my channel. Ramachari Ravichandran ರೀತಿ ಬದಲಾದ ಡ್ರೋನ್ ಪ್ರತಾಪ್, ಪೆದ್ದನಾಗಿ ನಟಿಸೋದು ಸುಲಭವಲ್ಲ ಎಂದ ನಟ. ಎಲ್ಲರಿಗೂ ಆಶ್ಚರ್ಯ ಆಗುವಂತೆ ಲುಕ್ ಬದಲಿಸಿಕೊಂಡ ಡ್ರೋನ್ ಪ್ರತಾಪ್ ರಾಮಾಚಾರಿನೇ ಫುಲ್ ಫಿದಾ ಆಗಿದ್ದು ಸತ್ಯ ಸತ್ಯ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ರಿಯಾಲಿಟಿ ಶೋನಲ್ಲಿ ಡ್ರೋನ್ ಪ್ರತಾಪ್ ಸ್ಪರ್ಧಿಸುತ್ತಿದ್ದಾರೆ. ಪ್ರತಾಪ್ಗೆ ಜೋಡಿಯಾಗಿರುವುದು ಮಹಾನಟಿ ರಿಯಾಲಿಟಿ ಶೋನ ಸ್ಪರ್ಧಿ ಗಗನ. ಓಪನಿಂಗ್ ಎಪಿಸೋಡ್ನಿಂದ ಒಂದಲ್ಲ ಒಂದು ರೀತಿಯಲ್ಲಿ ವೀಕ್ಷಕರ ಗಮನ ಸೆಳೆಯುತ್ತಿರುವುದು ಇವರಿಬ್ಬರೇ ನೋಡಿ. ಅಲ್ಲದೆ ರೀಕ್ರಿಯೇಷನ್ ರೌಂಡ್ನಲ್ಲಿ ಪ್ರತಾಪ್ ಆಯ್ಕೆ ಮಾಡಿಕೊಂಡಿರುವ ರೋಲ್ ನೋಡಿ ಪ್ರತಿಯೊಬ್ಬರೂ ಶಾಕ್ ಆಗಿದ್ದಾರೆ. ಸದ್ಯ ಪ್ರೋಮೋ ಮಾತ್ರ ರಿಲೀಸ್ ಆಗಿದೆ. ಹೌದು, ಈ ವಾರ ರೀಕ್ರಿಯೇಷನ್ ರೌಂಡ್ ನಡೆಯುತ್ತಿದ್ದರು. ರವಿಚಂದ್ರನ್ ನಟನೆಯ ರಾಮಾಚಾರಿ ಪಾತ್ರವನ್ನು ಡ್ರೋನ್ ಪ್ರತಾಪ್ ಆಯ್ಕೆ ಮಾಡಿಕೊಂಡಿದ್ದಾರೆ. ವೇದಿಕೆ ಮೇಲೆ ಬಂದಾಗಲೆಲ್ಲ ನನಗೆ ರವಿಚಂದ್ರನ್ ಸರ್ ಅವರ ರಾಮಾಚಾರಿ ಸಿನಿಮಾ ಅಂದರೆ ತುಂಬಾನೇ ಇಷ್ಟ ಎಂದು ಹೇಳುತ್ತಿದ್ದರು. ಹೀಗಾಗಿ ಈ ಸಲ ಅದೇ ಪಾತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ವೇದಿಕೆ ಮೇಲೆ ಆಕಾಶದಾಗೆ ಯಾರೋ ಮಾಯಗಾರನು ಅಂತ ಕುಣಿದು ಕುಪ್ಪಳಿಸಿದ್ದಾರೆ ನೋಡಿ. ಇದನ್ನು ಸ್ವತಃ ರವಿಚಂದ್ರನ್ ನೋಡಿ ಶಾಕ್ ಆಗಿದ್ದಾರೆ. ದಿಢೀರಂತ ಒಬ್ಬ ಪೆದ್ದನಾಗಿ ನಟಿಸುವುದು ಅಷ್ಟು ಸುಲಭವಲ್ಲ. ಪ್ರತಾಪ್, ನೀನು ಚೆನ್ನಾಗಿ ಮಾಡಿದ್ದೀಯಾ ಎಂದು ರವಿಚಂದ್ರನ್ ಹೊಗಳುತ್ತಿದ್ದಾರೆ. ಸದ್ಯ ಪ್ರೋಮೋ ಮಾತ್ರ ರಿಲೀಸ್ ಆಗಿದೆ. ಸಂಪೂರ್ಣ ಎಪಿಸೋಡ್ ಮಾರ್ಚ್ 15ರಂದು ಮತ್ತು 16ರಂದು ಟೆಲಿಕಾಸ್ಟ್ ಆಗಲಿದೆ. ಮಾಲಾಶ್ರೀ ಅವತಾರದಲ್ಲಿ ಗಗನ ಕೂಡ ಸಖತ್ ಮಿಂಚಿದ್ದಾರೆ. ತಮಿಳಿನ ಚಿನ್ನತಂಬಿ ಸಿನಿಮಾವನ್ನು ರೀಮೇಕ್ ಮಾಡಿ 1991ರಲ್ಲಿ ರಾಮಾಚಾರಿ ಸಿನಿಮಾ ಆಗಿ ತೆರೆ ಕಂಡಿತ್ತು. ಡಾಕ್ಟರ್ ರಾಜೇಂದ್ರ ಬಾಬು ಆಕ್ಷನ್ ಕಟ್ ಹೇಳಿದ್ದಾರೆ. ಹಂಸಲೇಖ ಅವರು ಸಂಯೋಜಿಸಿದ ಹಾಡುಗಳು ಸೂಪರ್ ಹಿಟ್ ಆಗಿತ್ತು. ಸಿನಿಮಾ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಕಂಡಿತ್ತು. ಈ ಸಿನಿಮಾದಲ್ಲಿ ರವಿಚಂದ್ರನ್, ಮಾಲಾಶ್ರೀ, ಗಿರಿಜಾ ಲೋಕೇಶ್, ಸುಮಿತಾ ಪ್ರತಾಪ್ ರಾಜ್, ಮೈಸೂರು ಲೋಕೇಶ್, ಜ್ಯೋತಿ ಸೇರಿದಂತೆ ಹಲವರು ನಟಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ please like, share and subscribe ಮಾಡಿ.